ಪೂಜಾ ಅವರೇ, ಹೆಂಗಿತ್ತು? ಕೈ ನಡುಗ್ತಾ ಐತಿ, ಕ್ಯಾಮ್ರಾ ಗೀಮ್ರಾ ಬಿಟ್ರೆ.
ಗೈಸ್, ಇವನು ಬರ್ತಿದ್ದ, ಆದರೆ ಎಕ್ಸಾಮ್ ಐತೆ ಪಾಪ ಹುಡ್ಗಂಗೆ. ಎಕ್ಸಾಮ್ ಬರೀರಿ, ಫೈನಲ್ ಎಕ್ಸಾಮ್. ಗೈಸ್ ನೋಡಿ, ಇಲ್ಲಿ ಹೂವು ಹಾಕೋಕ್ಕೆ ಎಷ್ಟು ಜನ ಎಳಿತಾವ್ರೆ.
ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಮನೆ ಮಗ ದಿಗಂತ್ ಮಾಡುವ ನಮಸ್ಕಾರ and welcome back to our new vlog guys. And ನಾನು ಇವಾಗ ಹೋಗ್ತಾ ಇರೋದು ಕೆಳಗಡೆ, ನೀರು ಬಿಟ್ಟವ್ರೋ ಇಲ್ವೋ ಅಂತ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಅಜ್ಜಿ ಇಲ್ಲೇ ಎಲ್ಲೋ ಅವರೇ, ಫೋನು ತಗೊಂಡೋಗಿಲ್ಲ, ತಗೊಂಡೋಗವ್ರೆ. ಸೊ ಹಂಗೆ ಹೋಗಿ ನಮ್ಮ ಅಜ್ಜಿನೂ ಕರ್ಕೊಂಬರೋಣ. ಅದು ಔಷಧಿ ಸಿಗಲಿಲ್ಲ, ನಿನ್ನೆ ತೋರ್ಸೋದಕ್ಕಾಗಲಿಲ್ಲ. ಆ್ಯಂಡ್ ಈ ವ್ಲಾಗಲ್ಲಿ ತೋರಿಸುವ ಯಾವ ಔಷಧಿ ಅಂತ ತೋರಿಸ್ತೀನಿ ನೋಡಿ. ಆ ಔಷಧಿನ ಸುಮ್ಮನೆ ಒಂಚೂರು ಒಂದು ಕ್ಯಾನಲ್ಲಿ ನೀರಿಗೆ ಒಂದು 2 ಡ್ರಾಪ್ ಅಷ್ಟು ಹಾಕೋಬೇಕಷ್ಟೇ. ಆಮೇಲೆ ತಿರ್ಗಿ ಅದ್ರ ಮೇಲೆ ನೀಟಾಗಿ ಹಾಕಬೇಕು. ಒಂದು 5 ನಿಮಿಷ ಬಿಟ್ಟು ಆಮೇಲೆ ತೊಳಿಬೇಕು ಅದನ್ನು. ಎಲ್ಲ ಪ್ರೊಸೀಜರೆಲ್ಲ ಹೇಳ್ತೀನಿ ನೋಡಿ ತೋರಿಸಿದ ಮೇಲೆ. ಸೊ ಬಾಯ್ಸ್ ನೋಡಿ, ಇಲ್ಲೆಲ್ಲ ನೀರೆಲ್ಲ ಇಕ್ಕಿ, ಸೊ ಆ ಕಡೆಗೆ ಒಂದು ಸ್ವಲ್ಪ ನೀರಿಗೆ ಬಿಟ್ಟಿದ್ದೀನಿ ಆ ತೆಂಗಿನ ಮರಗಳಿಗೆಲ್ಲ ಹೋಗಲಿ ಅಂತ. ಸೊ ಇವಾಗ ಅದು ಅಷ್ಟಾದಮೇಲೆ ಹೋಗಿ ಊಟ ಮಾಡೋಣ ಗೈಸ್. 2 ಗಂಟೆ ಆಯಿತು. ಸೊ ಈಗಲಾಗ ಕರೆಂಟ್ ಹೋಗುತ್ತೆ, ಇನ್ನೊಂದು ಅರ್ಧ ಗಂಟೆ ಕರೆಂಟ್ ಹೋಗುತ್ತೆ. ಆ್ಯಂಡ್ ಇವತ್ತು ಒಂದು ಜಾತ್ರೆ ಇದೆ, ಎಲ್ಲಿ ಗೊತ್ತಾದು, ಸಿದ್ದಾಪುರ ಹತ್ರ. ನೆನ್ನೆ ಹೋಗಿದ್ದಿದ್ದು ನಮ್ಮೂರ ಜಾತ್ರೆಗೆ, ಇವತ್ತು ಹೋಗ್ತಾ ಇರೋದು ಸಿದ್ದಾಪುರ ನಮ್ಮ ಅತ್ತೆಯವರ ಊರ ಜಾತ್ರೆಗೆ. ಹೆಂಗೋ ಎಲ್ಲ ಫುಲ್ ಫ್ರೀ ಇವಾಗ, ಅದಕ್ಕೋಸ್ಕರ ಮನೇಲಿ ಇದ್ದು ಇದ್ದು ಬೇಜಾರು. ಸೊ ಅದಕ್ಕೆಲ್ಲ ನಾವು ಸುತ್ತಾಡೋಕ್ಕೆ ಹೋಗೋಣ ಅಂತ ಹೇಳಿ ಸೊ ಅಲ್ಲಿಗೆ ಹೋಗೋಕೆ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಈಗ ಹೋಗೋಣ. ಏನೋ ಬಿತ್ತು. ಈಗ ಹೋಗೋಣ ಗೈಸ್, ಅಲ್ಲಿ ಮನೆಗೆ ಹೋಗಿ ಊಟ ಮಾಡಿ ಹೊರಡೋಣ. ಒಂದು 3 ಗಂಟೆಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇದೆ, ನೋಡೋಣ ಇನ್ನೇನೇನು ಆಗುತ್ತೆ ಅಂತ. ಸೊ ಗೈಸ್ ಫೈನಲಿ ಹೊರಟಿದ್ದೀವಿ, ಬಟ್ಟೆ ಎಲ್ಲ ಹಾಕ್ಕೊಂಡು ಗಾಡೀಲಿ ಹೋಗ್ತಾ ಇರೋದು. ನಾನು ಒಬ್ಬನೇ ಅಲ್ಲ, ನಮ್ಮ ಅಣ್ಣನೂ ಬರ್ತಿದ್ದಾನೆ. ಆ್ಯಂಡ್ ಈಗ ಹೋಗೋಣ ಬನ್ನಿ ಗೈಸ್. ಇವನು ಬರ್ತಿದ್ದ, ಆದರೆ ಎಕ್ಸಾಮ್ ಐತೆ ಪಾಪ ಹುಡ್ಗಂಗೆ, ಎಕ್ಸಾಮ್ ಬರೀರಿ ಫೈನಲ್ ಎಕ್ಸಾಮು, ಅದಕ್ಕೆ ಬೇಡ ಇವನು. ಅಮ್ಮ ನೋಡ್ರಿ, ನಮ್ಮಮ್ಮ ಒಳಗವ್ರೆ, ಬಾಯ್ ಹೇಳಿ ಹೋಗೋಣ.
ಬಾಯ್. ಹೊರಟ್ಬಿಟ್ಟೆ.
ಗೈಸ್ ನೋಡ್ರಿ, ರೋಡ್ ಮಾಡ್ತವ್ರೆ, ಫುಲ್ಲು ಹೈವೇ ಥರ ಮಾಡ್ತವ್ರೆ. ತಿಮ್ಸಾಂದ್ರದಿಂದ ಕೊರಟಗೆರೆವರೆಗೆ ಏನು ಪ್ರಾಬ್ಲಮ್ ಇಲ್ದಂಗೆ ಆರಾಮಾಗಿ ಹೋಗಂಗೆ ಮಾಡ್ಕೊಟ್ಟವ್ರೆ.
A few moments later.
Guys ನೋಡಿ, ಮಧುಗಿರಿ ಬೆಟ್ಟ, ಏಷ್ಯಾ ಸೆಕೆಂಡ್ ಲಾರ್ಜೆಸ್ಟ್ ಬೆಟ್ಟ ಅಂದರೆ ಮಧುಗಿರಿ ಬೆಟ್ಟನೇ.
ಸೊ ಈ ಬೆಟ್ಟ ಐತಲ್ಲ, ಈ ಬೆಟ್ಟದ ಹಿಂದೆಗಡೆ ಮಧುಗಿರಿ ಬೆಟ್ಟ ಇರೋದು. ಸೊ ಇವಾಗ ಸದ್ಯಕ್ಕಂತೂ ಹೋಗೋಕ್ಕಾಗಲ್ಲ, ಆಗಲೇ 6 ಗಂಟೆ ಆಗೋಗೈತೆ. ಸೊ ನೋಡಿ ಹೆಂಗಿದೆ ವ್ಯೂ, ಬರೀ ಬೆಟ್ಟ ಈ ಸೈಡೆಲ್ಲ. ಇವಾಗ ಬಂದಿದ್ದೀವಿ ಹತ್ರ ಹತ್ರ, ನಮ್ಮ ಅತ್ತೆಯವ್ರ ಮನೆ ಇಲ್ಲೇ ಇರೋದು. ಸೊ ಜಾತ್ರೆಗೆ ಹೋಗಿ ಫಸ್ಟು ಅವ್ರ ಮನೆಗೆ ಹೋಗಿ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಜಾತ್ರೆಗೆ ಹೋಗೋಣ. ಗೈಸ್ ನೋಡಿ, ಇಲ್ಲಿಂದನೇ ಜಾತ್ರೆ ವೈಬ್ಸು ಸ್ಟಾರ್ಟು. ಎಲ್ಲ ಲೈಟು ಗೀಟು ಎಲ್ಲ ಬಿಟ್ಟು. ಸೊ ನೋಡಿ, ಇಲ್ಲೇ ಜಾತ್ರೆ ನಡೆಯೋದು. ಇಲ್ಲೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನದೆಲ್ಲ ಜಾತ್ರೆ. ಇಲ್ಲಿ ವೀಲು ಅವು ಎಲ್ಲ ಪೊಲೀಸರಂತೂ ತುಂಬವ್ರೆ. ಎಷ್ಟು ಜನ ಅವ್ರು ನೋಡಿ ಪೊಲೀಸ್. ಬಾಯ್ಸ್ ನೋಡಿ, ಇಲ್ಲಿ ಹೂವು ಹಾಕೋಕ್ಕೆ ಎಷ್ಟು ಜನ ಎಳಿತಾವ್ರೆ. ಇದು ಎಷ್ಟು ದೊಡ್ಡದು, ಇಲ್ಲಿಗೆ ಹಾರ ಹಾಕಕ್ಕೆ ಪರದಾಡ್ತಾವ್ರ ಗುರು. ಫುಲ್ ಟ್ರಾಫಿಕ್ ಆಗೋಗೈತೆ ನೋಡ್ರಿ. ಗೈಸ್ ನೋಡ್ರಿ, ಜಾತ್ರೆಗೆ ಎಲ್ಲರ ಹೊರಡ್ರಿ ಅಂದರೆ ರೆಡಿ ಆಗ್ಬಿಟ್ಟು ಸುಮ್ಮನೆ ಕುಂತವ್ರೆ. ಇವನ್ ಇನ್ನೂ ರೆಡಿನೇ ಆಗಿಲ್ಲ. ನಾವೆಲ್ಲ ಮಲಿಕೊಂಡಿದ್ದೀವಿ. ಯಾಕೆ ಹೇಳ್ರಿ, 10 ಗಂಟೆಗೆ ಅಂತ ಹೊರಡೋದು, 10 ಗಂಟೆಗೆ ಹೋಗಿ 3 ಗಂಟೆಗೆ ಬರೋದಂತೆ. ಇವ್ರವ್ರ ಜಾತ್ರೆ ಹಿಂಗೆ. ಫೋಟೋ ತೆಗಿಬೇಕಾ? ಆಯ್ ಮಾಡೋ ಸಲಿ ನೋಡೋಣ ಹೆಂಗ್ ಮಾಡ್ತೀಯ. ಬಾಯ್ಸ್ ಬೆಳ್ಳಿ ಬಲ್ಲಕ್ಕಿ ನೋಡ್ರಿ. ಸೊ ಬಾಯ್ಸ್ ನೋಡಿ, ಸೊ ಇಲ್ಲಿ ಎಲ್ಲ ರಾಕೆಟ್ ಶಾಟ್ಸ್ಗಳು, ಸ್ಕೈ ಶಾಟ್ಸ್ಗಳು ಎಲ್ಲ ಪಟಾಕಿಗಳೆಲ್ಲ ಹೊಡಿತಾರೆ. 12 ಗಂಟೆ ಮೇಲಂತೆ ದೇವ್ರು ಬಂದ್ಮೇಲೆ. ಸೊ ಅದನ್ನು ತೋರಿಸ್ತೀನಿ 12 ಗಂಟೆವರೆಗೂ ಇದ್ದು. ಈಗಾಗಲೇ 11 ಗಂಟೆ, ಇನ್ನೊಂದು ಅವರ್ ಅಷ್ಟೊತ್ತಿಗೆ ಹೋಗಿ ಆಟ ಆಡ್ಕೊಂಬರೋಣ. ಸೊ ಬಾಯ್ಸ್ ನೋಡಿ ಇಲ್ಲಿದೆ. ಅಯ್ಯೋ ಗುರು, ಬೆಳಕಿಗೇನು ಕಾಣಿಸ್ತಿಲ್ಲ. ಸೊ ಒಳಿಕ್ ಹೋದ್ಮೇಲೆ ತೋರಿಸ್ತೀನಿ, ಬರೀ ಲೈಟಿಂಗ್ಸ್ ಅಲ್ವಾ ಅದಕ್ಕೇನೆ.
ಸೊ ಬಾಯ್ಸ್ ನೋಡಿ, ಅಲ್ಲಿಗೆ ಹೋಗೋದ, ಜಾಯಿಂಟ್ ವೀಲ್ಗೆ ಹೋಗೋಣ ಅಂತ ಹೊರಟಿದೀವಿ. ಇಲ್ಲಿ ಚಿಕ್ಕದೈತೆ, ಬೇಡ, ದೊಡ್ಡದಕ್ಕೆ ಹೋಗೋದ, ದೊಡ್ಡದೇ ಟ್ರೈ ಮಾಡೋದ. ಬಾಸ್ ಫುಲ್ಲು ರಶ್ಶು ನೋಡಿ, ರಶ್ಶು ನೋಡಿ, ಕ್ಯೂ ಕ್ಯೂ ನಿಲ್ತವ್ರೆ ಆಟ ಆಡೋದಕ್ಕೂ. ಬಾಯ್ಸ್ ಕೊಲಂಬಸ್ ಈಗ ಹತ್ಕೊಂಡಿದೀವಿ ನೋಡಿ, ಸ್ಟಾರ್ಟ್ ಆತೈತೆ, ಹೋಗೋದ ಈಗ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ.
ಹೆಂಗಿತ್ತು ಪೂಜಾ ಅವರೇ, ಹೆಂಗಿತ್ತು? ಪೂರ್ತಿ ಭಯ ಆಗೋಗಿತ್ತು ಯಾಕೆ?
ಸ್ವಲ್ಪ ಭಯ,
ಸ್ವಲ್ಪ ಭಯ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಭಯ.
ನರಕದಂತಹ ನರಕಕ್ಕಿಂತ ಇನ್ನೇನಾದ್ರೂ ಅಕಸ್ಮಾತ್ ಏನಾದ್ರೂ ಬಂದ್ರೆ ಇವನು ಯಾರು ಆ ಯಮ ಏನಾದ್ರು ಬಂದು ನೋಡ್ಬಿಟ್ರೆ ನನ್ನ ಮಗ ನನಗಿಂತ ಚೆನ್ನಾಗಿ ಮಾಡ್ಬಿಟ್ಟವನಲ್ಲ ಇದನ್ನ ಅನ್ಕೊಂಡು.
ನಿಜವಾಗ್ಲೂ ಬೀಚ ಪ್ಲೇ ಆಗಿದೆ ಹೋಗೊಳ್ಳು ಎಷ್ಟು ಸಲ ಟ್ರೈ 100 ರೂಪಾಯಿ ವೇಸ್ಟ್ ಆಗೋಯ್ತು.
ಕೈ ನಡುಕ್ತೈತಿ, ಕ್ಯಾಮ್ರಾ ಗೀಮ್ರಾ ಬಿಟ್ರೆ.
ಏ ತಗೊಳ್ರ ಮೋರಿಗೆ.
ಓ ಡ್ಯಾಮ್ ಆಗಲೇ ಇಲ್ವಲ್ಲ ಢಮ್. ಸೊ ಬಾಯ್ಸ್, ಪಟಾಕಿ ಗಿಟಾಕಿ ಎಲ್ಲ ಹೊಡೆದಿದ್ದೆಲ್ಲ ನೋಡಿಕೊಂಡು ಸೊ 4 ಗಂಟೆ ಆಯಿತು ಬರೋದು. ಸೊ ಇವಾಗ ಟೈಮು ಬಂದು 8 ಗಂಟೆ. ಸೊ 4 ಗಂಟೆಗೆ ಮಲಿಕೊಂಡು 3:30 ಮುಗೀತು. 3:30 ಹೊರಟಿ ತಿರ್ಗಾ ಇಲ್ಲಿ 4 ಗಂಟೆ ಬಂದ್ವಿ ಮನೆಗೆ. ತಿರ್ಗಾ 4 ಗಂಟೆಯಿಂದ ಮಲಿಕೊಂಡ್ವಿ. ಸೊ ಈಗ 8 ಗಂಟೆಗೆ ಎದ್ದಿದ್ದೀನಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಜನ ಇದ್ದರು ಗೈಸ್, ನಮ್ಮ ಜಾತ್ರೆಯಲ್ಲೂ ಇದ್ದರು, ಅದಕ್ಕಿಂತ ಒಂದು ಸ್ವಲ್ಪ ಜನ ಇದ್ದರು. ಇವತ್ತು ಕಾಣಿಸ್ಲಿಲ್ಲ ಅಷ್ಟೇ. ಎಲ್ಲ ಮುಗಿದ್ಮೇಲೆ, ಜಾತ್ರೆ ಮುಗಿದ್ಮೇಲೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಜನ ಕಾಣಿಸಿರು. ಆ್ಯಂಡ್ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗ್ಬೋದು. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And bye bye.